ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ವಿ ಕೆ ಯೂಟ್ಯೂಬ್ ಚಾನಲ್. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ Asian quality top one paint ಯಾವುದು ಮತ್ತಂದರೆ ಟಾಪ್ ಟೂ ಯಾವುದು ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ಟಾಪ್ ತ್ರೀ ಯಾವುದು ಮತ್ತು ಎಷ್ಟು ರೇಟ್ ಆಗುತ್ತೆ, ಎಷ್ಟು ದೀರ್ಘಕಾಲ ಬಾಳಿಕೆ ಬರುತ್ತೋ ಇಲ್ವೋ, ಇದರಿಂದ ನಮ್ಮ ಮನೆಗಳಿಗೆ ಯಾವ ಥರ ಬೆನಿಫಿಟ್ ಸಿಗುತ್ತೆ ಮತ್ತು ಯಾವ ರೀತಿ ನಮ್ಮ ಮನೆ ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಯಾಕೆ ಅಂದರೆ ಏಷ್ಯನ್ ಪೇಂಟಲ್ಲಿ ನಾ ಭಾಳ ಥರ ಕ್ವಾಲಿಟಿ ಪೇಂಟ್ಗಳಿವೆ. ಅದಕ್ಕೋಸ್ಕರ ಎಲ್ಲ ಪೇಂಟ್ಗಳು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇರೋದು. ಯಾಕೆ ಅಂದರೆ ಟಾಪ್ ಒನ್ನಿಂದ ಹಿಡಿದು ಟಾಪ್ ಟೂ, ಟಾಪ್ ತ್ರೀ ಇನ್ನೂ ಅನೇಕ ಪೇಂಟ್ಗಳಿವೆ. ಎಲ್ಲ ಕೂಡ ಇವು ಎಕ್ಸ್ಟೀರಿಯರ್ ಎಕ್ಸ್ಟೀರಿಯರ್ ಅಂದರೆ ಔಟ್ಸೈಡ್ ಪೇಂಟನ್ನು ನೀವು ಹಚ್ಚೋದಕ್ಕೆ, ಪ್ರೈಮರ್ ಮೇಲೆ ಹಚ್ಚೋದಕ್ಕೆ. ಅದಕ್ಕೋಸ್ಕರ ಇವತ್ತೇನಪ್ಪ ಅಂದರೆ ಟಾಪ್ ಕ್ವಾಲಿಟಿ ತ್ರೀ ಯಾವುದು ಏನು ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದೇ ರೀತಿ ಇನ್ನೂ ಯಾರು ನನ್ನ ಈ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಮಾಹಿತಿ ಇಷ್ಟ ಇದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಆದರೆ ವಿಡಿಯೋನ ಚಾಲೂ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಮೊದಲೇದಾಗಿ ಇವಾಗೆಲ್ಲ ಇಲ್ಲಿ ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಕನ್ಫ್ಯೂಸ್ ಆಗಬಾರ್ದು. ಅದಕ್ಕೋಸ್ಕರ ಏಷ್ಯನ್ ಪೇಂಟ್ ಕಂಪ್ನಿಯಲ್ಲಿ ನಾನಾ ಥರ ಕ್ವಾಲಿಟಿ ಪೇಂಟ್ಗಳಿವೆ, ನಿಮಗೆ ಅರ್ಥ ಆಗ್ಬೋದು. ಯಾಕೆ ಅಂದರೆ ಕೆಲವೊಬ್ಬ ನಮ್ಮ ಪೇಂಟರ್ಸ್ಗಳಿಗೆ ಸರಿಯಾಗಿ ಮಾಹಿತಿ ಗೊತ್ತಿರಲ್ಲ. ಅದಕ್ಕೋಸ್ಕರ ಮಾಹಿತಿ ಗೊತ್ತಿದ್ರೂ ಕೂಡ ನಿಮ್ಗಳಿಗೆ ಹೇಳೋಂಗೂ ಇಲ್ಲ. ಏನು ಮಾಡ್ತಾರೆ, ಯಾವ್ದ್ಯಾವ್ದೋ ಪೇಂಟ್ ತೊಗೊಂಬರ್ತಾರೆ, ಯಾವ್ದ್ಯಾವ್ದೋ ಹೊಡಿತಾರೆ. ಒಂದು ಮೂರಿಂದ ನಾಲ್ಕು ವರ್ಷಗಳ ಆದ ತಕ್ಷಣ ಏನಾಗುತ್ತೆ, ಕಲರ್ ಫೇಡ್ ಆಗೋದಾಗ್ಲಿ, ನಿಮ್ಮ ಮನೆ ಪಾಚಿ ಕಟ್ಟೋದಾಗ್ಲಿ, ಕ್ರಾಕ್ ಹೊಡೆಯೋದಾಗ್ಲಿ ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರ ನಮ್ಮ ಮನೆಗೆ ಒಂದು ಸಾರಿ ಪೇಂಟ್ ಮಾಡಿಸ್ತು ಅಂದರೆ ಅಟ್ಲೀಸ್ಟ್ ಏಳು ವರ್ಷದವರೆಗೂ ಅದನ್ನು ಪೇಂಟನ್ನು ಮಾಡಿಸೋ ಆಗಿರಬಾರ್ದು. ಪದೇ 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 ಮೂರು ನಾಲ್ಕು ವರ್ಷಗಳ ಕಾಲ ಪೇಂಟ್ ಮಾಡಿಸ್ತಾ ಹೋಯ್ತು ಅಂದರೆ ಭಾಳ ಕಿರಿಕಿರಿ ಉಂಟಾಗುತ್ತೆ. ಯಾಕೆ ಅಂದರೆ ಹೊಸ ಮನೆ ಇದ್ದಾಗ ಹೆಂಗೋ ಮಾಡಿಸ್ಬೋದು. ಇವಾಗ ರೀಪೇಂಟ್ ಮನೆಯಲ್ಲಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮಟನು ನಾವು ಬರೇ ಪೇಂಟ್ ಮಾಡಿಸೋದಾಯ್ತು ಅಂದರೆ ಅದಕ್ಕೋಸ್ಕರ ಬರೀ ಸಾಮಾನು ತೆಗಿಯೋದಾಯ್ತು, ಜೋಡಿಸೋದಾಯ್ತು, ಇದೇ ಅವನು. ಅದಕ್ಕೋಸ್ಕರ ಒಂದ್ಸರಿ ಪೇಂಟ್ ಮಾಡಿಸ್ತಂದ್ರೆ ಏಳು ವರ್ಷನಾದ್ರೂ ರೀಪೇಂಟ್ ವರ್ಗು ತಾಳಿಕೆ ಬರ್ಬೇಕು ಪೇಂಟ್. ಅದಕ್ಕೋಸ್ಕರ ಇವತ್ತು ಅದು ಯಾವುದು ಏನು ಅಂತ ಪೇಂಟ್ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಏಷ್ಯನ್ ಕಂಪ್ನಿಯವರದು ಅಪೇಕ್ಷಾ ಅಲ್ಟಿಮಾ ಟಚ್ ಅಂತಂದೇಳಿ, ಏನು ಅಪೇಕ್ಷಾ ಅಲ್ಟಿಮಾ ಟಚ್ ಅಂತಂದೇಳಿ, ಇದು ಸಂಪೂರ್ಣ ವಾಟರೇಬಲ್ ಪೇಂಟು. ನೀರನ್ನು ಮಾತ್ರ ಹಾಕೋದು, ಯಾವುದೇ ರೀತಿಯಾದಂಥ ಕೆಮಿಕಲ್ ಹಾಕೊಂಡು ಯೂಸ್ ಮಾಡೋಂಗಿಲ್ಲ. ಇನ್ನೂ ಒಂದು ಏನು ಮಾಡ್ತಾರೆ, ಕೆಲವೊಬ್ರು ಕೆಲವೊಂದು ರೀತಿ ಇದಕ್ಕೆ ಕೆಮಿಕಲ್ಸ್ ಹಾಕ್ ಹಾಕೊಂಡು ಯೂಸ್ ಮಾಡ್ತಾರೆ. ಆದರೆ ಆಗಳ ಆ ತಪ್ಪನ್ನು ಮಾಡಬಾರ್ದು. ಇದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸನ್ನು ಹಾಕೋ ಹಾಗಿಲ್ಲ. ಸಂಪೂರ್ಣ ನೀರನ್ನು ಹಾಕೋಬೇಕು. ಒಂದು ಲೀಟ್ರಿಗೆ ಏನೇ ಇಲ್ಲ ಅಂದ್ರೂ ನಾಲ್ಕರಿಂದ ಐದು ಐದು ನೂರು ಎಮ್ ಎಲ್ ನೀರುಗಳನ್ನು ಮಾತ್ರ ಹಾಕಬೇಕು, ಜಾಸ್ತಿ ಹಾಕೋಂಗಿಲ್ಲ. ಇದು ಕಂಪ್ನಿಯವ್ರು ಹೇಳೋದು, ನಾನು ಹೇಳ್ತಾ ಇಲ್ಲ. ಕೆಲವೊಬ್ರು ಕೆಲವೊಂದು ರೀತಿ ಪೇಂಟ್ಗೆ ನೀರು ಮಿಶ್ರಣ ಮಾಡ್ತಾರೆ. ಇದು ಏನಪ್ಪಾ ಅಂದರೆ ಇದು ರೇಟ್ ಎಷ್ಟಪ್ಪ ಅಂದ್ರೆ, ನಾನು ಡಬ್ಬೆನೂ ಕೂಡ ನಿಮ್ಮ ಸ್ಕ್ರೀನಲ್ಲಿ ಬರುತ್ತೆ, ನೋಡ್ಕೋಬಹುದು. ಅದಕ್ಕೋಸ್ಕರ ಹೇಳ್ತಾ ಇರೋದು ಆರು ಸಾವಿರದ ಆರುನೂರ ಅರವತ್ತೊಂದು ರೂಪಾಯಿಗಳು ನಾಲ್ಕು ಲೀಟರ್ ಪೇಂಟಿನ ಬೆಲೆ. ಹತ್ತು ಲೀಟರ್ನ ಪೇಂಟಿನ ಬೆಲೆ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೈದು ರೂಪಾಯಿ. ಆನಂತರ ಇಪ್ಪತ್ತು ಲೀಟರ್ನ ಪೇಂಟಿನ ಬೆಲೆ ಎಂಟು ಸಾವಿರದ ಒಂಬೈನೂರು ರೂಪಾಯಿಗಳು. ಇದು ಸಂಪೂರ್ಣವಾಗಿ ಏಷ್ಯನ್ ಪೇಂಟ್ ಕಂಪ್ನಿಯಿಂದ ನಾನು ಎಲ್ಲ ವಿಡಿಯೋದಲ್ಲಿ ಅದೇ ಹೇಳ್ತಾ ಇರೋದು. ಇದೇನು ವೈಟ್ ಬೇಸ್ ಕೋಟ್ ಎಮಲ್ಷನ್ ಏನು ಬರುತ್ತೆ ಅಷ್ಟಷ್ಟೇ ರೇಟ್ ಆಗುತ್ತೆ. ನೀವು ಯಾವಾಗ ಡಾರ್ಕ್ ಲೈಟ್ ಕಲರನ್ನು ಚಾಯ್ಸ್ ಮಾಡ್ತೀರಾ ಆವಾಗ ನಿಮಗೆ ರೇಟ್ ಡಿಫ್ರೆನ್ಸ್ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲಿ ಈ ಮಾಹಿತಿ ಹೇಳ್ತಾ ಇರ್ತೀನಿ, ಯಾಕೆ ಅಂದರೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಇದರಿಂದ ಆಗುವಂಥ ಬೆನಿಫಿಟ್ಸು ಮತ್ತು ಕವರೇಜು ಕವರೇಜು ನಾನು ಹೇಳೋದಕ್ಕೆ ಹೋಗಲ್ಲ, ಯಾಕೆ ಅಂದರೆ ಆದರೂ ಸಹ ಇವತ್ತು ನಾನು ಹೇಳ್ಬೇಕು ಅನ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವೊಬ್ಬ ನಮ್ಮ ಪೇಂಟರ್ಸ್ಗಳು ಕೆಲವೊಂದು ರೀತಿ ಪೇಂಟ್ ಮಾಡ ಮಾಡ್ತಾರೆ, ಅದಕ್ಕೋಸ್ಕರ ಕವರೇಜ್ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೂ ಕೂಡ ಕವರೇಜ್ ಇದು ಎಷ್ಟು ಬರುತ್ತೆ ಅಂದರೆ ಎಪ್ಪತ್ತು ಸ್ಕ್ವೇರ್ ಫೂಟ್ಗೆ ಪರ್ ಲೀಟ್ರ್ ಲೆಕ್ಕಕ್ಕೆ ಬರುತ್ತೆ ಅಂತ ಕಂಪ್ನಿಯವ್ರು ಹೇಳ್ತಾರೆ, ನಾನು ಹೇಳ್ತಾ ಇರೋದಲ್ಲ, ಗೊತ್ತಿಲ್ಲ ಇದು ಹೆಂಗೆ ಏನಂತಂದೇಳಿ. ಇದು ನೋಡೋದಕ್ಕೆ ಒಂಥರ ಸಾಫ್ಟ್ ಫಿನಿಶಿಂಗ್ ಶೈನ್ ಟೈಪ್ ಬರುತ್ತೆ, ಒಂಥರ ರಬ್ಬರ್ ಕೋಟ್ ನಿಮ್ಮ ಮನೆಗೆ. ಇದರಿಂದ ಆಗುವಂಥ ಉಪಯೋಗಗಳು ಏನು ಅಂದರೆ, ನಿಮ್ಮ ಮನೆಗೆ ಚಿಕ್ಕದಾಗಿ ಕಣ್ಣಿಗೆ ಕಾಣೋದಿಲ್ಲ ಅಂತ ಕ್ರಾಕ್ ಬಂದಿರುತ್ತೆ, ಅದನ್ನು ಕ್ರಾಕ್ ಪೇಸ್ಟ್ ಹಾಕ್ಯಂಡು ಪೇಂಟ್ ಮಾಡೋಕೆ ಆಗಲ್ಲ. ಆ ಟೈಮ್ನಲ್ಲಿ ಏನು ಮಾಡ್ಬೋದು, ಈ ಪೇಂಟ್ ಆ ಕ್ರಾಕ್ನಲ್ಲಿ ಹೋತು ಅಂದರೆ ಅಲ್ಲಿಂದ ನೀರು ಬ ಹೋಗೋ ಮನೆ ಒಳಗಡೆಗೆ ಹೋಗೋದನ್ನು ತಡೆಯುತ್ತೆ. ಆನಂತರ ಬ್ಲ್ಯಾಕ್ ಪಾಚಿ ಏನು ಕಟ್ಟುತ್ತೆ ಅಲ್ಲ ಗೋಡೆ ಮೇಲೆ, ಅದನ್ನು ಕೂಡ ತಡೆ ಹಿಡಿಯುತ್ತೆ. ಆನಂತರ ನಿಮ್ಮ ಮನೆಗೆ ಚಿಕ್ಕ ಚಿಕ್ಕ ಧೂಳುಗಳು ಬಂದು ಕುತ್ಕೊಳ್ಳುತ್ತೆ. ಆ ಟೈಮ್ನಲ್ಲಿ ಈಗ ಸಣ್ಣ ಸಣ್ಣ ಹುಲ್ಲಿನ ಟೈಪ್ ಗಿಡನೂ ಬೆಳೆಯುತ್ತೆ, ಅದನ್ನು ಕೂಡ ತಪ್ಪಿಸುತ್ತೆ, ಇದು ಸ ತಪ್ಪಿಸುತ್ತೆ. ಆನಂತರ ಇದು ಏನಪ್ಪಾ ಅಂದ್ರೆ, ಇದು ಒಂದ್ ಒಂದ್ ಸಾರಿ ಪೇಂಟನ್ನು ಹಚ್ಚೋ ಹಾಗಿಲ್ಲ, ಡಬಲ್ ಸೇರ್ ಡಬಲ್ ಕೋಟನ್ನು ಕಡ್ಡಾಯವಾಗಿ ಪೇಂಟ್ ಮಾಡಲೇಬೇಕು. ಇದಕ್ಕೆ ನಾನು ಲಾಸ್ಟ್ ವಿಡಿಯೋ ಎರಡು ವಿಡಿಯೋದಲ್ಲಿ ಬೇಸ್ ಕೋಟು ಹೊಡೆದ್ಬಿಟ್ಟು ಟಾಪ್ ಕೋಟ್ ಹೊಡೆದಿದ್ದು ನಾನು ಹೇಳಿದ್ದೀನಿ. ಇದು ಆ ಥರ ಅಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಬೇಸ್ ಕೋಟನ್ನು ಇರೋಂಗಿಲ್ಲ. ಇದು ನೀವು ನಾರ್ಮಲ್ ಯಾವುದಾದ್ರೂ ಪ್ರೈಮರನ್ನು ಹೊಡೆದ್ಬಿಟ್ಟು ಇದನ್ನು ಹಚ್ಚೋದು. ನಾರ್ಮಲ್ ಅಂದರೆ ಏಷ್ಯನ್ ಪೇ ಕಂಪ್ನಿಯವ್ರದ್ದೇ ಪ್ರೈಮರ್ ಹೊಡಿಬೋದು, ಇಲ್ಲಾಂದರೆ ಬೇರೆಯವ್ರು ಯಾವುದಾದ್ರೂ ಕಂಪ್ನಿ ಪ್ರೈಮರ್ ಇತ್ತು ಅಂದ್ರೂ ಕೂಡ ಹೊಡೆಸ್ಬೋದು, ಏನೊಂದು ರೀತಿ ತೊಂದರೆ ಇಲ್ಲ. ಆದರೆ ಎರಡು ಕೋಟ್ ಹೊಡೆಸ್ಬೇಕು. ಇದು ಒಂದು ಸಾರಿ ನಾವು ಪೇಂಟ್ ಮಾಡ್ತಂದ್ರೆ ಇದು ಡ್ರೈ ಆಗೋದಕ್ಕೆ ಮ್ಯಾಕ್ಸಿಮಮ್ ಒಂದು ಏಳು ಅವರ್ ಬೇಕು. ಸಂಪೂರ್ಣ ಮನೆ ಹೇಳ್ತಾ ಇರೋದು, ಸಂಪೂರ್ಣ ಮನೆ ಬಿಸಿಲು ಗಾಳಿ ಇತ್ತು ಅಂದರೆ ಇದು ಜಲ್ದಿನೇ ಡ್ರೈ ಆಗುತ್ತೆ, ಏನು ತೊಂದರೆ ಇಲ್ಲ, ಆಯಿಲ್ ಪೇಂಟ್ ಥರ ಏನಲ್ಲ. ಆನಂತರ ಇದು ವಾರಂಟಿ ಬಂದ್ಬಿಟ್ಟು ಏಳು ವರ್ಷಗಳ ಕಾಲ ಸಂಪೂರ್ಣವಾಗಿ ವಾರಂಟಿ ಕೊಡ್ತಾರೆ. ಯಾವ ರೀತಿ ವಾರಂಟಿ ಕೊಡ್ತಾರೆ ಅಂದರೆ, ಬಿಸಿಲಿನಿಂದ ಕಲರ್ ಫೇಡ್ ಆಗೋದಾಗಲಿ, ಮತ್ತೊಂದಂದರೆ ಚಕ್ರಿ ಕೀಳೋದಾಗಲಿ, ಈ ಥರ ಆಯಿತು ಅಂದರೆ ನಿಮಗೆ ಸಂಪೂರ್ಣವಾಗಿ ವಾರಂಟಿ ಕೊಡ್ತಾರೆ. ಈ ವಾರಂಟಿ ಕೂಡ ನೀವು ಪೇಂಟ್ ಅಂಗಡಿಯಲ್ಲಿ ಕೂಡ ಕೇಳಿದರೆ ನಿಮಗೆ ವಾರಂಟಿ ಕಾರ್ಡನ್ನು ಕೊಡ್ತಾರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದ್ರೂ ವಿಡಿಯೋ ಯೂಸ್ ಆಗ್ಬೋದು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.